ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೂಪಾಯಿಗಳು, ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲೂ ಕೂಡ 1.5 ಲಕ್ಷ ರೂಪಾಯಿಗಳು ತಗುಲುತ್ತೆ. ಅಂತಹ ಒಂದು ದುಬಾರಿ ಚಿಕಿತ್ಸೆಯನ್ನು ನಾವು ಬಡವರಿಗೆ ಕಳೆದ 3 ವರ್ಷಗಳಿಂದ ಹೃದಯ ದಿನಾಚರಣೆ ಅಂಗವಾಗಿ ಸುಮಾರು ಒಂದು ವಾರಗಳ ಕಾಲ ನಾವು ಉಚಿತವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಈ ವರ್ಷವೂ ಕೂಡ ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ವಿಶಿಷ್ಟತೆ ಏನಂತಂದ್ರೆ, ಈ ಒಂದು ವರ್ಷದಿಂದ ವಿಶಿಷ್ಟತೆ ಏನಂತಂದ್ರೆ, ನಮ್ಮ ಆಸ್ಪತ್ರೆಗೆ ಡಾಕ್ಟರ್ ಪಿ ಜಯಕುಮಾರ್, ತಾವೆಲ್ಲ ಕೇಳಿರ್ಬೋದು, ಮೈಸೂರು ನಗರದಲ್ಲಿ ಬಹಳ ಅತ್ಯಂತ ಹಿರಿಯ ಹೃದ್ರೋಗ ತಜ್ಞರು. ನಮ್ಮ ಆಸ್ಪತ್ರೆಗೆ ಈ ವರ್ಷದಿಂದ ಅವರು ಹೃದಯಶಾಸ್ತ್ರದ ವಿಭಾಗದ ಮುಖ್ಯಸ್ಥರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈ ವರ್ಷ ಅವರ ನೇತೃತ್ವದಲ್ಲಿ ನಾವು ಈ ಕಾರ್ಯಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಜಯಕುಮಾರ್ ಅವರು ಸುಮಾರು 13 ವರ್ಷಗಳಿಂದ ಮೈಸೂರು ನಗರದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಹೃದಯಕ್ಕೆ ಒಂದು ಅತ್ಯಾಧುನಿಕ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದ ಆಸ್ಪತ್ರೆ ವಿಕ್ರಮ ಆಸ್ಪತ್ರೆ. ಹೃದಯ ಇವತ್ತು ಅದಿಲ್ಲ. ಆ ವಿಕ್ರಮ ಆಸ್ಪತ್ರೆ ಪ್ರಾರಂಭ ಆದ ದಿನದಿಂದಲೂ ಕೂಡ ಡಾಕ್ಟರ್ ಜಯಕುಮಾರ್ ಅವರು ಮೈಸೂರು ನಗರದಲ್ಲಿ ಹೃದ್ರೋಗ ತಜ್ಞರಾಗಿ ಸುಮಾರು 13 ವರ್ಷಗಳಿಗಿಂತ ಹೆಚ್ಚು ಅನುಭವವನ್ನು ಪಡೆದಿದ್ದಾರೆ. ಹೃದಯ ರೋಗ ಚಿಕಿತ್ಸೆಯಲ್ಲಿ ಅತ್ಯಾಧುನಿಕವಾಗಿ ಏನೇನು ಚಿಕಿತ್ಸಾ ಕ್ರಮಗಳನ್ನು ಮಾಡಬಹುದು ಅವೆಲ್ಲವೂ ಕೂಡ ಪರಿಣತಿಯನ್ನ ಹೊಂದಿರತಕ್ಕಂಥವರು ಡಾಕ್ಟರ್ ಜಯಕುಮಾರ್ ಅವರು. ಅವರು ನಮ್ಮ ಆಸ್ಪತ್ರೆಗೆ ಈ ವರ್ಷದಿಂದ ಕಳೆದ 15 ದಿನಗಳಿಂದ ನಮ್ಮ ಹೃದ್ರೋಗ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿನಿತ್ಯ 50 ರೋಗಿಗಳನ್ನ ಡಾಕ್ಟರ್ ಜಯಕುಮಾರ್ ಅವರ ತಂಡ ಪರೀಕ್ಷೆ ಮಾಡ್ತಾರೆ. ಪೂರ್ವಭಾವಿಯಾಗಿ ಅವರ ಹೆಸರನ್ನ ನೋಂದಾಯಿಸಿಕೊಳ್ತಾರೆ. ಯಾಕೆಂತಂದ್ರೆ ಏನೋ ಬಂದ್ರು ಹೋದ್ರು ಅನ್ನೋಕ್ಕಾಗಲ್ಲ. ಒಂದು ಹೃದ್ರೋಗ ರೋಗಿಯನ್ನು ಪರೀಕ್ಷೆ ಮಾಡಬೇಕು ಅಂತಂದ್ರೆ ಕನಿಷ್ಠ ಅರ್ಧ ಗಂಟೆ ಹಿಡಿಯುತ್ತೆ. ಅವ್ರಿಗೆ ECG ಬೇಕಾಗಿದ್ರೆ, ಎಕೋ ಬೇಕಾಗಿದ್ರೆ, ನಂತರ ಅವಶ್ಯಕತೆ ಇದ್ರೆ ಆ್ಯಂಜಿಯೋಗ್ರಾಮ್, ಅದು ಅವಶ್ಯಕತೆ ಇದ್ರೆ ಆ್ಯಂಜಿಯೋಪ್ಲಾಸ್ಟಿ.
ಇವೆಲ್ಲವೂ ಕೂಡ ಉಚಿತ. ಸುಮಾರು 4,000 ರೂಪಾಯಿಗಳು ಆ್ಯಂಜಿಯೋಗ್ರಾಂ ಆ್ಯಂಜಿಯೋಪ್ಲಾಸ್ಟಿ ಬಿಟ್ಟು ಇನ್ನಿತರ ಎಲ್ಲ ಚಿಕಿತ್ಸೆಗಳನ್ನು ನಾವು ಮಾಡಬೇಕು ಅಂದರೆ ಯಾವುದೇ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಕನಿಷ್ಠ 4,000 ರೂಪಾಯಿಗಳು. ಹಾಗಾಗಿ ಉಚಿತ ಹೃದ್ರೋಗ ತಪಾಸಣೆ ಎಲ್ಲರಿಗೂ ಫ್ರೀ, ಅವರು ಬಡವರಾಗಿರಲಿ ಸಾಹುಕಾರರಾಗಿರಲಿ ಎಲ್ಲರಿಗೂ ಫ್ರೀ. ಒಂದು ವಾರ ಬಡವರಿಗೆ ಮಾತ್ರ, ಕಡು ಬಡವರಿಗೆ. ನೀವು ಹೇಗೆ ರೆಕಗ್ನೈಸ್ ಮಾಡ್ತೀರಿ ಕಡು ಬಡವರನ್ನ ಅಂತಂದ್ರೆ, ನಾವು BPL card ಅಂತ ಕೊಡ್ತೇವೆ, ಅಥವಾ BPL card ಇಲ್ಲದೆ ಇರೋರಿಗೆ ನಿಮ್ಮಂಥವ್ರಿಗೆ ನಿಜವಾಗ್ಲೂ ಬಡವರು ಅಂತ ರೆಕಮೆಂಡ್ ಮಾಡಿದ್ರೆ ನಾವು ಅಸೆಸ್ ಮಾಡ್ತೀವಿ. ಬಡವರನ್ನ ಅವ್ರ ಕಣ್ಣಿಂದಲೇ ನಾವು ಬಡವರನ್ನ ನಾವು ರೆಕಗ್ನೈಸ್ ಮಾಡ್ತಕ್ಕಂಥ. ನಮ್ಮ ಸುಯೋಗ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ವಾರ್ಡ್ ಮುಂದೆ ಒಂದು ದೊಡ್ಡ ಬೋರ್ಡ್ ಹಾಕ್ಸಿದ್ವಿ ನಾವು, ಟ್ರೀಟ್ಮೆಂಟ್ ಫಸ್ಟ್ ಪೇಮೆಂಟ್ ನೆಕ್ಸ್ಟ್. ನಾವು ಎಮರ್ಜೆನ್ಸಿನಲ್ಲಿ ಯಾರಿಗೂ ಕೂಡ ದುಡ್ಡೇ ಕೇಳಲ್ಲ. ನಮ್ಮ ICUನಲ್ಲೂ ಅಷ್ಟೇ, ಯಾರು ಉಳಿತಾರೆ ಅಂತ ಗೊತ್ತಾಗ್ತಾರೋ ಅವ್ರಿಗೆ ನಾವು ದುಡ್ಡು ಕಟ್ಟಿ ಅಂತ ನಾವು ಚಿಕಿತ್ಸೆ ನಿಲ್ಲಿಸಲ್ಲ. ಇದನ್ನು ಕಳೆದ 7 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದು ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ವಿಶ್ವಾಸ, ದೈವ ಸಂಕಲ್ಪದಿಂದ ನಮ್ಮ ಆಸ್ಪತ್ರೆ ಅತ್ಯಲ್ಪ ಅವಧಿಯಲ್ಲೇ ನಮ್ಮ ಆಸ್ಪತ್ರೆ ಒಳ್ಳೆಯ ಹೆಸರನ್ನ ಮಾಡಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂಪೂರ್ಣವಾಗಿ ಇದು ಫ್ರೀ, ಎಲ್ಲರಿಗೂ, ಬಡವರಾಗ್ಬೋದು, ಯಾರು ಬೇಕಾದ್ರೂ ಬಂದರೂ ಕೂಡ. ಆದರೆ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಮಾತ್ರ ಅದು ಬಡವರಿಗೆ ನಾವು ಅದನ್ನು ಅಸೆಸ್ ಮಾಡ್ತೀವಿ. ಯಾರು ಬಡವರು ಅವರಿಗೆ ನಾವು ಉಚಿತವಾಗಿ ಮಾಡ್ತೇವೆ. 10 ದಿನಗಳ ಕಾಲ ಇರುತ್ತೆ. ಸುಮಾರು ನಾವು ಒಂದು 20 ರೋಗಿಗಳಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅನಿವಾರ್ಯ ಅಂತಂದರೆ ನಾವು ಅದನ್ನು ಜಾಸ್ತಿನೂ ಕೂಡ ಸಂದರ್ಭ ನೋಡಿಕೊಂಡು ನಾವು ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಡಾಕ್ಟರ್ ಜಯಕುಮಾರ್ ಅವರು ಈ ಕಾರ್ಯಕ್ರಮದ ವಿವರವನ್ನು ಪೂರ್ಣವಾಗಿ ಕೊಡ್ತಾರೆ.
ಸರ್, ಒಂದು ಇದು ಯಾವ್ದಾದ್ರು ರೋಗಿ.
ಕೇಳಿ, ಇದುವರೆಗೆ ನಮ್ಮ ಆಸ್ಪತ್ರೆಯಲ್ಲೂ ಕೂಡ ನಿಧನವಾದಂಥವರು ಗಲಾಟೆ ಮಾಡಿರ್ತಕ್ಕಂಥ ಸಂದರ್ಭಗಳೇ ನಮ್ಮ ಆಸ್ಪತ್ರೆಯಲ್ಲಿ. ನಾವು ನಿಧನವಾದಂಥ ನಾವು ನೀವೆಲ್ಲ ನೋಡಿರ್ಬೋದು, ನಮ್ಮ ಆಸ್ಪತ್ರೆ ಮುಂದ್ಗಡೆ ಬೋರ್ಡ್, ಮಾನವ ಕುಲದ ದೇಗುಲ ಅಂತ ದೊಡ್ಡ ಬೋರ್ಡ್ ಇದೆ ನಮ್ಮ ಆಸ್ಪತ್ರೆ. ನಾವು ನಿಜವಾಗ್ಲೂ ಕೂಡ ಅವರಿಗೆ ದುಡ್ಡು ಕಟ್ಟಕ್ಕೆ ಆಗದೆ ಇದ್ರೆ ದುಡ್ಡು ಕಟ್ಟಿ ಬಾಡಿ ತಗೊಂಡೋಗಿ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ನಮ್ಮ ಆಸ್ಪತ್ರೆಯಲ್ಲಿ.
ಹೇಳಿದ್ದಾರೆ ದಿವಸ ಕಾರ್ಯಕ್ರಮದ ಬಗ್ಗೆ. ಬಟ್ ಅದು ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂದ್ರೆ 29ನೇ ತಾರೀಕು ಯಾಕೆ ಸೆಲೆಕ್ಟ್ ಮಾಡ್ತೀವಿ ಅಂದ್ರೆ, ಸೆಪ್ಟೆಂಬರ್ 29ನೇ ತಾರೀಕಿನಂದು ವಿಶ್ವ ಹೃದಯ ದಿನಾಚರಣೆ, ವರ್ಲ್ಡ್ ಹಾರ್ಟ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಸುಮಾರು 2000ನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ರು. ಬಟ್ ಸ್ಟಾರ್ಟ್.
ಲಾಸ್ಟ್ ಸಂಡೇ ಆಫ್ ಸೆಪ್ಟೆಂಬರ್ ಅಂತ ಇತ್ತು. ಬಟ್ 2011ನೇ ಇಸ್ವಿಯಿಂದ ಅದು ಡೇಟ್ ಫಿಕ್ಸ್ ಮಾಡಿದ್ದಾರೆ, 29 ಸೆಪ್ಟೆಂಬರ್ ಅನ್ನೋದು World Heart Day, irrespective of the day of week ಅಂತ ಹೇಳ್ತೀವಿ. ಸೊ ಅದು ಏನಕ್ಕೆ ವಿಶ್ವ ಹೃದಯ ದಿನಾಚರಣೆ ಮಾಡ್ತೀವಿ ಅಂದ್ರೆ, ನಿಮಗೆಲ್ಲ ತಿಳಿದಂಗೆ number 1 killer in world ಅಂತಂದ್ರೆ ಅದು ಹೃದಯಕ್ಕೆ ಸಂಬಂಧಪಟ್ಟಿದ ಕಾಯಿಲೆ. ಈಗ ಸಾಮಾನ್ಯವಾಗಿ ನಿಮ್ಗೆ ಈಗ ನಾನು 10 ವರ್ಷದ ಹಿಂದೆ ಬೇಡ, ಕೋವಿಡ್ ಆದ್ಮೇಲೆ ಏನ್ ಗಮನಿಸ್ತಾ ಇದ್ದೀನಿ ಅಂದ್ರೆ, ಎಲ್ಲ ತುಂಬಾ ಚಿಕ್ಕ ಚಿಕ್ಕ ವಯಸ್ಸಲ್ಲ 35-40 ಇಯರ್ಸ್ ಎಲ್ಲ ನಿಮ್ ಗಮನಕ್ಕೂ ಬಂದಿರೋದು, ಸುಮಾರು ಜನ ಹಾರ್ಟ್ ಅಟ್ಯಾಕ್ಗೆ ಇದಾಗ್ತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ ಅಥವಾ ಕಾಯಿಲೆ ಬರ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್ ಏನಂದ್ರೆ, 10-15 ವರ್ಷದ ಹಿಂದೆ ಮಕ್ಕಳುಗಳು ತಂದೆ ತಾಯಿಗಳನ್ನ ಕರ್ಕೊಂಡ್ಬಂದು ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಬಟ್ ಈಗ 4-5 ವರ್ಷದಿಂದ ಯಾವ ರೀತಿ ಚೇಂಜ್ ಆಗ್ತಿದೆ ಅಂತಂದ್ರೆ, ಅದು ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡ್ಬಂದು ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಬರೀ 35-40 ವರ್ಷಕ್ಕೆ ಎಷ್ಟು ಜನ ಪ್ರಾಣ ಕಳ್ಕೊತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಅರಿವಿಲ್ಲ, ಅವ್ರ ಹೃದಯಘಾತ ಆಗ್ತಾ ಇದೆ, ಹೃದಯ ಕಾಯಿಲೆ ಇದೆ ಅನ್ನೋದೇ ಅರಿವಿರೋದಿಲ್ಲ. ಈ World Heart Day main theme ಏನಂತಂದ್ರೆ, ಅವ್ರಿಗೆ ಒಂದು awareness ಕೊಡೋದು, ಯಾವ ರೀತಿ ನಾವು ನಮ್ಮ ಹೃದಯನ ಕಾಪಾಡ್ಕೋಬಹುದು, ಹೃದಯ ಕಾಪಾಡ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬಹುದು, ಯಾವ ರೀತಿ ನಮ್ಮ ಜೀವನ ಶೈಲಿನ ಬದಲಾವಣೆ ಮಾಡ್ಕೋಬಹುದು, ಯಾವ್ದಾದ್ರು ಪಾಯಿಂಟ್ಸ್ ಅಂತ ಹೇಳ್ತೀವಿ, ಕೆಲವು ಪಾಯಿಂಟ್ಸ್ಗಳು ಹೇಳ್ಕೊಡ್ತೀವಿ ನಮ್ಮ ಪೇಷಂಟ್ಗಳಿಗೆ, ಯಾವ್ದಾದ್ರು ಅರ್ಲಿ ಸೈನ್ಸ್ ಅಂತ ಹೇಳ್ತೀವಿ, ರೋಗ ಲಕ್ಷಣಗಳು ಯಾವ್ದು ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಬೇರೆ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಅಲ್ಲದೆ ರೋಗ ಲಕ್ಷಣಗಳು ಯಾವ್ದು, ಯಾವ್ದು ನೆಗ್ಲೆಕ್ಟ್ ಮಾಡಬಾರ್ದು, ಯಾವ್ದನ್ನ ನಾವು ಮುಂಚಿತವಾಗಿ ಒಂದು not treat, prevention is always better than cure ಅನ್ನಂಗೆ ಇದು ಲೈಫ್ ಸ್ಟೈಲ್ ಸಂಬಂಧಪಟ್ಟಿದ್ದು. ಕಾಯಿಲೆ ಬಂದಾದ್ಮೇಲೆ ವಾಸಿ ಆಗುತ್ತೆ, ಕಾಯಿಲೆ ಬರ್ದಿದಂಗೆ ನಾವು ಮುನ್ನೆಚ್ಚರಿಕೆಯಾಗಿ ನೋಡ್ಕೊಳ್ಳೋದು ತುಂಬಾ ಉತ್ತಮ. ಸೊ ಅದರಿಂದ ಸೆಪ್ಟೆಂಬರ್ 29ರಂದು ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ನಾವು ಈ ಕಾರ್ಯಕ್ರಮವನ್ನು ಪ್ಲಾನ್ ಮಾಡಿ ಜನಗಳಿಗೆ ಅನುಕೂಲ ಆಗಲಿ ಅಂತ ಒಂದು ದೂರದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನ ಪ್ರಾರಂಭ ಮಾಡಿದ್ವಿ. ಲಾಸ್ಟ್ 3 ವರ್ಷದಿಂದನೂ ಮಾಡಿದ್ದಾರೆ, ಇದು 4ನೇ ವರ್ಷ ನಮ್ಮ ಸುಯೋಗ್ ಹಾಸ್ಪಿಟಲ್ ಮಾಡ್ತಾ ಇದ್ದಾರೆ.
ಆದಂಥ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಬೆಳಗ್ಗೆ 7:30 ಗಂಟೆಗೆ ರಾಮಕೃಷ್ಣ ಸರ್ಕಲ್ನಲ್ಲಿ ಪರಮಹಂಸರ ಪುತ್ಥಳಿಯ ಮುಂದೆ ಇಂದ ಪ್ರಾರಂಭ ಆಗುತ್ತೆ ಒಂದು ದೊಡ್ಡ ವಾಕಥಾನ್. ಇದರಲ್ಲಿ ಶ್ರೀ ರಾಮಕೃಷ್ಣ ಪರಮಹಂಸ ಸೇವಾ ಪ್ರತಿಷ್ಠಾನ, Suyog diabetics health club, Suyog women's health club ಮತ್ತು ಆ ಭಾಗದ ಎಲ್ಲ ಯುವ ಜನಾಂಗದ ಯುವ ಸಂಘಟನೆಗಳು, ಶಾಲಾ ಕಾಲೇಜಿನ ಮಕ್ಕಳುಗಳು ಈ ವಾಕಥಾನ್ನಲ್ಲಿ ಭಾಗವಹಿಸ್ತಾರೆ. ಈ ವರ್ಷದ ಘೋಷವಾಕ್ಯ ಏನಂತಂದ್ರೆ, ನೀವು ಹೃದಯ ರಕ್ಷಣೆ ಮಾಡ್ಕೋಬೇಕಾದ್ರೆ ವ್ಯಾಯಾಮ ಮಾಡಬೇಕು. ಈ ವರ್ಷದ ಘೋಷ. ಅದಕ್ಕಾಗಿ ನಿಮ್ಮ ನಡೆದು ಹೃದಯವನ್ನು ನೀವು ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಘೋಷವಾಕ್ಯದೊಂದಿಗೆ ವಾಕಥಾನನ್ನ ನಾವು ಉದ್ಘಾಟನೆಯನ್ನ ಕನ್ನಡಪ್ರಭದ ಕಾರ್ಯನಿರ್ವಾಹಕ ಸಂಪಾದಕರಾದಂಥ ಅಂಶಿ ಪ್ರಸನ್ನ ಅವರು ಬೆಳಗ್ಗೆ 7:30 ಗಂಟೆಗೆ ರಾಮಕೃಷ್ಣ ಪರಮಹಂಸರ ಪುತ್ಥಳಿ ಪ್ರಾರಂಭ ಉದ್ಘಾಟನೆ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭವಾಗಿ ರಾಮಕೃಷ್ಣ ನಗರದ ಪ್ರಮುಖ ಬೀದಿಗಳಲ್ಲಿ ವಾಕಥಾನ ಆದ ನಂತರ ಎಲ್ಲರೂ ಸುಯೋಗ್ ಆಸ್ಪತ್ರೆಗೆ ಬಂದು 10 ಗಂಟೆ ಹೊತ್ತಿಗೆ ಅಲ್ಲಿ ಸಮಾವೇಶ ಆಗುತ್ತೆ. ಅಲ್ಲಿ ಉಚಿತ ಹೃದ್ರೋಗ ಮತ್ತು ಆಂಜಿಯೋಪ್ಲಾಸ್ಟಿ ಶಿಬಿರದ ಉದ್ಘಾಟನೆ ಇದೆ. ಆ ಉದ್ಘಾಟನೆಯ ದಿವ್ಯ ಸಾನ್ನಿಧ್ಯವನ್ನು ಬೇಬಿ ಮಠದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ನಮ್ಮ ಮೈಸೂರು ವಿಭಾಗದ ಕಾರ್ಡಿಯಾಲಜಿ ಸೊಸೈಟಿ ಅಧ್ಯಕ್ಷರಾದಂಥ ಮಂಜಪ್ಪ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಅಂಶಿ ಪ್ರಸನ್ನ ಅವರು ಅಲ್ಲೂ ಕೂಡ ಮುಖ್ಯ ಅತಿಥಿಗಳಾಗಿರ್ತಾರೆ. ದಯಮಾಡಿ ನನ್ನೊಂದು ವಿನಂತಿ ಏನಂದರೆ, ಪತ್ರಕರ್ತರು ಸಮಾಜದ ಕಣ್ಣು ಮತ್ತು ಕಿವಿಗಳಿದ್ದಂತೆ. ನಾನೂ ಒಬ್ಬ ಸ್ವತಃ ಪತ್ರಕರ್ತನಾಗಿ ವಿಶೇಷವಾದಂಥ ಒಂದು ಪ್ರೀತಿ ಇದೆ ನಿಮ್ಮಗಳ ಬಗ್ಗೆ. ನೀವು ಸಮಾಜದಲ್ಲಿ ಈ ಕಾರ್ಯಕ್ರಮದ ಅರ್ಹತೆ ಯಾರಾಗಿದ್ದರೆ ನಿಮ್ಮ ನೆಂಟರುಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅವರನ್ನು ಗುರುತಿಸಿ ಈ ಒಂದು ವಾರದಲ್ಲಿ ಈ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸೋಕ್ಕೆ ಪತ್ರಿಕೆಗಳಲ್ಲಿ ಹಾಕೋದು ಬೇರೆ ವಿಚಾರ, ಅದನ್ನೇ ಮಾಡೇ ಮಾಡ್ತಾರೆ, ಅದು ಖಂಡಿತ ಇದೆ. ವೈಯಕ್ತಿಕವಾದ ನೆಲೆಯಲ್ಲಿ ನಿಮ್ಮ ನಿಮ್ಮ ಊರು ಅಥವಾ ಅಕ್ಕಪಕ್ಕದ ನೆಂಟರುಗಳು ಯಾರಾದ್ರೂ ಬಡವರಿದ್ದರೆ ಅವ್ರನ್ನ ಕರ್ಕೊಂಡು ಬಂದು ಅವರಿಗೆ ಈ ವಿಷಯವನ್ನು ನೇರವಾಗಿ ವೈಯಕ್ತಿಕವಾಗಿ ತಿಳಿಸಿ, ನಮ್ಮ ಆಸ್ಪತ್ರೆಗೆ ಒಂದು ಫೋನ್ ಹಾಕಿ ಅವರನ್ನ ರಿಜಿಸ್ಟರ್ ಮಾಡಿಸಿ ಯಾವುದಾದ್ರೂ ಒಂದು ಹೃದಯಾಘಾತ ಆಗ್ತಕ್ಕಂಥ, ಈಗ ಹೃದಯಾಘಾತ ಹೇಗೆ ಅಂದರೆ ಪ್ರಿವೆನ್ಷನ್, ನಮ್ಮ ಡಾಕ್ಟರ್ ಪ್ರಿವೆನ್ಷನ್ is better. ಒಂದು ಸಾರಿ ಹೃದಯಾಘಾತ ಆಗಿ ಹೃದಯದ ಭಾಗ ಸತ್ತೋದ್ರೆ ಅದನ್ನು ಯಾವ ಕಾರಣಕ್ಕೂ ಪುನರ್ಜೀವನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಇರೋ ಭಾಗವನ್ನು ನಾವು ಶಕ್ತಿಯುತ ಮಾಡಬಹುದು. ಆ ಕಾರಣಕ್ಕಾಗಿ ನಾವು ಹೃದಯಾಘಾತವನ್ನು ಯಾತಕ್ಕೆ ಇಂಥ ತಪಾಸಣಾ ಶಿಬಿರಗಳು ಮುಖ್ಯವಾಗ್ತವೆ ಅಂತಂದರೆ, ಒಳಗಡೆ ಸುಪ್ತವಾಗಿರ್ತಕ್ಕಂಥ ಹೃದ್ರೋಗವನ್ನು ಪತ್ತೆ ಮಾಡಿ ಮುಂದೆ ಹಾರ್ಟ್ ಅಟ್ಯಾಕ್ ಆಗದೇ ಇದ್ದಂಗೆ ಮೊದಲೇ ಆಂಜಿಯೋಪ್ಲಾಸ್ಟಿಯನ್ನು ಮಾಡಿಬಿಟ್ರೆ ಅದು ಸಕ್ಕರೆ ಕಾಯಿಲೆಗಳಲ್ಲಿ, ಧೂಮಪಾನಗಳಲ್ಲಿ ಮತ್ತು ಅಧಿಕ ಟೆನ್ಷನ್ ಇರ್ತಕ್ಕಂಥವರಲ್ಲಿ, ಇವರಲ್ಲಿ ಮತ್ತು ಸ್ಥೂಲಕಾಯ ಇರ್ತಕ್ಕಂಥವರಲ್ಲಿ ಈ ಹೃದ್ರೋಗ ಸೂಕ್ತವಾಗಿದೆ. ಇಂಥ ಸಂದರ್ಭದಲ್ಲಿ ಅವರು ಬಂದು ಪ್ರತಿಯೊಬ್ಬ ಹೃದ್ರೋಗಿಗಳು, ಪ್ರತಿಯೊಬ್ಬ ಧೂಮಪಾನಿ, ಪ್ರತಿಯೊಬ್ಬ ಮದ್ಯಪಾನಿ, ಪ್ರತಿಯೊಬ್ಬ ಸಕ್ಕರೆ ಕಾಯಿಲೆಯವರು ಇವೆಲ್ಲರೂ ಮಾಡಿಸ್ಕೊಳ್ಬೇಕು ಅವಾಗ ಅವಾಗ ಹೃದ್ರೋಗ ತಪಾಸಣೆಯನ್ನು. ಸುಮಾರು 4,000 ರೂಪಾಯಿ ಕೊಡ್ತಕ್ಕಂಥದ್ದನ್ನ ಉಚಿತವಾಗಿ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಮೈಸೂರು ನಗರದಲ್ಲಿ ಯಾವ ಆಸ್ಪತ್ರೆ ಮಾಡ್ತಾ ಇದ್ದೀವಿ?